Hi, hello, ನಮಸ್ಕಾರ, welcome back to the channel. ನಾನ್ Chaithra Shetty. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀರಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಓಕೆ ಗೈಸ್, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು 6 ತಿಂಗಳಾದ ತಕ್ಷಣ ನಾವು ಮಕ್ಕಳಿಗೆ ಫಸ್ಟ್ ಫುಡ್ ಅಂತ ಹೇಳಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಲ್ವಾ? ನಾನು ನನ್ನ ಮಕ್ಕಳಿಗೆ ಯಾವ ರೀತಿ ಕೊಡ್ತಾ ಇದ್ದೀನಿ ಅಂತ ಹೇಳಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂತೀನಿ. ಮಕ್ಕಳು ಯಾವಾಗ್ಲೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ನೋಡಿ. ನಾನೀಗ ಹೇಳೋದು ನಂದು ತಾನ್ಯಂದು ಹಾಗೆ ತಕ್ಷವಿದು ಇವರಿಬ್ರಲ್ಲೇ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಸ್ಟಾರ್ಟಿಂಗ್ ಏನಂತ ಅಂದ್ರೆ ನಾನು ತಾನ್ಯನಿಗೆ ಆಪಲ್ ಅನ್ನೆಲ್ಲ ಏನ್ ಮಾಡ್ತಿದ್ದೆ ಅಂತಂದ್ರೆ ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಬೇಯಿಸ್ಬಿಟ್ಟು, ಬೇಯಿಸೋದಂತ ಹೇಳಿದ್ರೆ ನೀರ್ ಹಾಕೆಲ್ಲ ಬೇಯಿಸೋದ್ಬಾರ್ದು, ಸ್ಟೀಮ್ ಮಾಡ್ಕೊಬೇಕಾಗತ್ತೆ. ಈ ಹಣ್ಣುಗಳನ್ನೆಲ್ಲ ಚೆನ್ನಾಗಿ ಸ್ಟೀಮ್ ಮಾಡ್ಕೊಂಡು ಫಸ್ಟ್ ಫುಡ್ ಆಪಲ್ ಕೊಡ್ತೀರಾ ಅಂತಂದ್ರೆ ಆಪಲ್ ಅನ್ನೇ ಕೊಡಿ. ಯಾಕಂತಂದ್ರೆ ಆಪಲ್ ತುಂಬಾ ಒಳ್ಳೇದು, ಡಾಕ್ಟರ್ ಕೂಡ ಆಪಲ್ ನ ಸಜೆಷನ್ ಮಾಡ್ತಾರೆ, ಕೊಡಿ, ಇದರಿಂದ ಕಫ ಏನು ಕಟ್ಟೋದಿಲ್ಲ ಅಂತ ಹೇಳ್ಬಿಟ್ಟು. ಏನಂತಂದ್ರೆ ಆಪಲ್ ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡ್ಮೇಲೆ ಸ್ಮ್ಯಾಶ್ ಮಾಡ್ಕೊಳ್ಬೇಕು ಸ್ಮೂತ್ ಆಗಿ. ನೀವು ಸ್ಮ್ಯಾಶ್ ಮಾಡ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಅಂತಂದ್ರೆ ಮಿಕ್ಸಿ ಮಾಡ್ಕೊಂಡ್ರು ಪರವಾಗಿಲ್ಲ, ಅಷ್ಟು ಸ್ಮೂತ್ ಆಗಿರ್ಬೇಕು. ನೀವು ಹಾಲ್ ಕೊಡ್ತಾ ಇರ್ತೀರಲ್ವಾ, ಫೀಡಿಂಗ್ ಮಾಡ್ತಾ ಇರ್ತೀರಲ್ವಾ ಮಕ್ಕಳಿಗೆ, ಅದರ ನೆಕ್ಸ್ಟ್ ಫುಡ್ ಇದಾಗಿರೋದ್ರಿಂದ ಕನ್ಸಿಸ್ಟೆನ್ಸಿ ಹೇಗಿರ್ಲಿ ಅಂತಂದ್ರೆ ಹಾಲಿಂದ ಸ್ವಲ್ಪ ದಪ್ಪ ಇರ್ಲಿ ಅಷ್ಟೇ. ತೆಳುವಿಂದನೇ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗ್ ಇಂದ 1 ಚಮಚ, 2 ಚಮಚ, 3 ಚಮಚ ಇದರಿಂದನೇ ಒಂದು ಹೊತ್ತು ಕೊಟ್ಟು ಸ್ಟಾರ್ಟ್ ಮಾಡಿ ಮಕ್ಕಳಿಗೆ ಫಸ್ಟ್. ಆಮೇಲೆ 2 ಹೊತ್ತು ಮಾಡಿ, ಆಮೇಲೆ 3 ಹೊತ್ತು ಮಕ್ಕಳಿಗೆ ಕೊಡಿ. ಆಮೇಲೆ ಆಮೇಲೆ ಮಕ್ಳು ಕೆಲಸ ಸ್ಟಾರ್ಟ್ ಆಗತ್ತಲ್ವಾ, ಮಕ್ಕಳು ಜಾಸ್ತಿ ಜಾಸ್ತಿ ಫುಡ್ ಅನ್ನ ತಗೊಂಡ್ಬೇಕಾಗತ್ತೆ. ಹಾಗಾಗಿ ರೈಸ್ ಕೊಡಿ. ಯಾಕಂತಂದ್ರೆ ನಾವು ನಮ್ಮ ಹಿಂದಿಂದನೂ ನಾವು ರೈಸನ್ನೇ ಕೊಟ್ಟಿದ್ದಲ್ವಾ. ಈಗ ನಾನಂತೂ ಚಿಕ್ಕವಳಿರ್ಬೇಕಾದ್ರೆ ನಮ್ಗೆ ರೈಸ್ ಕೊಡ್ತಾರೆ, ಹಾಗೇನೆ ನನ್ನ ಮಕ್ಳಿಗೂ ನಾನು ರೈಸ್ ಅನ್ನೇ ಕೊಟ್ಟಿದ್ದು. ಸೊ ಒಂದ್ ಹೊತ್ತು ನಿಮ್ಮ ಊಟದಲ್ಲಿ ರೈಸ್ ಅನ್ನ ಇಟ್ಕೊಳ್ಳಿ. ಒಂದು ಸ್ವಲ್ಪ ರೈಸ್ ಅನ್ನ ಹಾಕಿ ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ತೆಳು ತರನೇ ಮಾಡಿಕೊಡಿ, ನೀರ್ ತರನೇ ಕೊಡಿ. ಆಮೇಲೆ ಸ್ವಲ್ಪ ಕನ್ಸಿಸ್ಟೆನ್ಸಿ ದಪ್ಪ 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 ಮಾಡ್ತಾ ಬನ್ನಿ. ಹಾಗೇನೆ ರೈಸ್ ಜೊತೆಗೆ ಪೊಟೆಟೊ ಸ್ಮ್ಯಾಶ್ ಮಾಡ್ಕೊಡೋದು, ಹಾಗೇನೆ ಪಾಲಾಕ್ ಸ್ಮ್ಯಾಶ್ ಮಾಡ್ಕೊಡೋದು, ಈ ತರ ಎಲ್ಲ ಒಂದೊಂದೊಂದೊಂದೊಂದೊಂದೇ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಬನ್ನಿ. ಇದರಿಂದ ಏನಾಗತ್ತೆ ಅಂತಂದ್ರೆ ನೀವು ಇವತ್ತು ಫುಡ್ ಕೊಡ್ತೀವಲ್ವಾ, ಕೊಟ್ಟು ಮಕ್ಕಳಿಗೆ ನೋಡ್ಕೊಳ್ಳಿ ಏನಾದ್ರೂ ಅಲರ್ಜಿ ಆಗ್ತಾ ಇದೆಯಾ ಅಂದ್ರೆ. ಮಕ್ಳಿಗೆ ಮೇನ್ ಆಗಿ ಇಲ್ಲಿ ಇಲ್ಲಿ ಅಲರ್ಜಿ ಆಗ್ಬೋದು, ಅಥವಾ ಚಿಕ್ಕ ಚಿಕ್ಕ ಡಾಟ್ ತರ ಕೆಂಪ್ ಕೆಂಪು ಗುಳ್ಳೆ ತರ ಎಲ್ಲ ಬರ್ಬೋದು. ಈ ತರ ಎಲ್ಲ ಅಲರ್ಜಿ ಆಯ್ತು ಅಂತಂದ್ರೆ ಓಕೆ, ಫುಡ್ ಅಲ್ಲಿ ಏನೋ ಅಲರ್ಜಿ ಆಗ್ತಾ ಇದೆ ಮಗುಗೆ ಅಂತ ಅರ್ಥ. ಇನ್ನೊಂದೇನಪ್ಪಾ ಅಂತಂದ್ರೆ ನಿಮ್ಗೆ ಕೆಲವೊಂದು ಫುಡ್ ಆಗೋದಿಲ್ಲ, ನಿಮ್ಮ ಮಗುವಿನ ತಂದೆಗೂ ಕೂಡ ಕೆಲವೊಂದು ಫುಡ್ ಆಗೋದಿಲ್ಲ ಅಂದಾಗ ಮಗುಗೂ ಕೂಡ ಕೆಲವೊಂದು ಫುಡ್ ಆಗೋದಿಲ್ಲ, ಅಲರ್ಜಿ ಇರ್ಬೋದು. ನಮ್ಮ ಮನೆಯಲ್ಲಿ ಯಾವ್ದಂತಂದ್ರೆ ಈ ಬದ್ನೆಕಾಯಿ ಇರುತ್ತಲ್ವಾ, ಸ್ವಲ್ಪ ಬದ್ನೆಕಾಯಿ ತಿಂದಾಗ ನನ್ ಪಾಪುಗೆ ಆಗ್ತಾ ಇರ್ಲಿಲ್ಲ ಆಯ್ತು. ಯಾಕಂತಂದ್ರೆ ಬದ್ನೆಕಾಯಿ ನನ್ಗೂ ಅಲರ್ಜಿ ಇದೆ ಅಂಡ್ ಶ್ರೀಧರ್ ಕೂಡ ಅಲರ್ಜಿ ಇತ್ತು. ಹಾಗಾಗಿ ಅದನ್ನ ಒಂದ್ ನೋಡ್ಕೊಂಡ್ರೆ ಆಯ್ತು. ಮತ್ತೆ ಆಲ್ಮೋಸ್ಟ್ ನಾವ್ ಯಾವ ಫುಡ್ ತಿಂತೀವಿ ನೋಡಿ ಅದೇ ಪ್ಯಾಟರ್ನ್ ಅಲ್ಲಿ ಚೆನ್ನಾಗಿ, ಅಂತಂದ್ರೆ ಖಾರ ಹಾಕ್ಬಾರ್ದು, ವಿದೌಟ್ ಖಾರ ಹಾಕಿ ಮಕ್ಕಳಿಗೆ ಚೆನ್ನಾಗಿ ಅದನ್ನ ಸ್ಮ್ಯಾಶ್ ಮಾಡಿ ಕೊಡ್ತಾನೆ ಬನ್ನಿ. ಪೊಟೆಟೊ ಬಹಳ ಒಳ್ಳೇದು, ಅದನ್ನ ಟ್ರೈ ಮಾಡಿ. ಅಂಡ್ ಸ್ವೀಟ್ ಪೊಟೆಟೊ ಇರುತ್ತಲ್ವಾ, ಗೆಣಸು ತುಂಬಾನೇ ಒಳ್ಳೇದು ಗೈಸ್. ಅದನ್ನು ಹಾಗೆ ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಡಿ. ಕೆಲವೊಂದು ಮಕ್ಕಳು ತಿನ್ನೋದಿಲ್ಲ, ಬಟ್ ಅದನ್ನು ಕೂಡ ತುಂಬಾ ತೆಳುವಾಗಿ ಮಾಡ್ಕೊಟ್ಟಾಗ ಮಕ್ಕಳು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ತರಕಾರಿಗಳನ್ನ ಕೊಡಿ. ಹಾಗೆ ಒಂದೊಂದೊಂದೊಂದು ಇಂಟ್ರೊಡ್ಯೂಸ್ ಮಾಡ್ತಾ ಬನ್ನಿ. ಬೇಳೆ ಇರ್ಬೋದು, ನೀವು ಏನಾದ್ರೂ ಬೇಳೆ ಕಿಚಡಿ ತರ ಮಾಡ್ಕೊಡ್ತೀರಾ ಅಂತ ಅಂದ್ರೆ ಏನ್ ಮಾಡಿ ಅಂತಂದ್ರೆ ಒಂದು ಕಾಳು ಮೆಣಸು ಇರುತ್ತೆ ನೋಡಿ, ಅದನ್ನ ಹಾಕಿ ಒಂದಿಷ್ಟೆಷ್ಟು ಒಂದಿಷ್ಟೆಷ್ಟು ಬೆಳ್ಳುಳ್ಳಿ, ಒಂದು 7 ತಿಂಗಳಾದ ಮೇಲೆ ಮಗು ಒಂದು ಚಿಕ್ಕ ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಜೀರಿಗೆ, ಹೀಗೆ ನಮ್ಮ ಫುಡ್ ಇರುತ್ತಲ್ವಾ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕಿಚಡಿ ಮಾಡಿ. ನಮ್ಮನೇಲಿ ಏನಂತಂದ್ರೆ ತಾನೇನಿಗೆ ಸಿಕ್ಕಾಪಟ್ಟೆ ಸ್ಮ್ಯಾಶ್ 7 month 8 month 1 year ತನಕನೂ ಮಾಡ್ಕೊಡ್ಬೇಕಾಗ್ತಾ ಇತ್ತು. ಬಟ್ ಚಿಕ್ಕೋಳಗೆ ಏನಾಯ್ತು ಅಂತಂದ್ರೆ ಹಾಗೇನಿಲ್ಲ, ಅವಳಿಗೆ ಅಷ್ಟೊಂದು ಸ್ಮ್ಯಾಶ್ ಮಾಡ್ಕೊಡ್ಬೇಕಾಗಿರ್ಲಿಲ್ಲ ಇತ್ತು. ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರು ಕೂಡ ಚೆನ್ನಾಗಿ ತಿಂತಾ ಇದ್ಲು. ಅದೇ ನಾ ಹೇಳಿದ್ನಲ್ವಾ, ಮಕ್ಕಳ ಮೇಲೆ ಡಿಪೆಂಡು. ಕೆಲವೊಬ್ರು ಬಂದ್ ಹೇಳ್ತಾರೆ ಏನಂತ ಗೊತ್ತಾ, ಏನು ಆ ತರ ಸ್ಮ್ಯಾಶ್ ಮಾಡ್ಕೊಡ್ತಾ ಇದೀಯಾ ಅಂತ ಹೇಳಿ. ಅವಾಗ ನೀವು ಅವ್ರು ಹೇಳಿದ್ರು ಅಂತ ಹೇಳಿ ಸ್ಮ್ಯಾಶ್ ಮಾಡ್ಕೊಡೋದನ್ನ ಸ್ಟಾಪ್ ಮಾಡ್ಬೇಡಿ. ಮಕ್ಕಳು ಒಂದು ಸ್ಪೂನ್ ಕೂಡ ತಿನ್ನೋದಿಲ್ಲ, ಅದರಿಂದ ಕಷ್ಟ ಆಗುತ್ತೆ. ಅದ್ರ ಬದಲಿಗೆ ಏನ್ ಮಾಡಿ ಗೊತ್ತಾ, ನಿಮ್ಮ ಮಕ್ಕಳು ತಿಂತಾರೆ ಸ್ಮ್ಯಾಶ್ ಮಾಡಿನೇ ತಿಂತಾರೆ ಅಂದಾಗ ಸ್ಮ್ಯಾಶ್ ಮಾಡ್ಕೊಡಿ, ಇಲ್ಲ ಮಕ್ಕಳು ಹಾಗೆ ತಿಂತಾರೆ ಅಂದಾಗ okay it's okay, no problem, ಏನು ಆಗೋದಿಲ್ಲ. ಸೊ ಅದನ್ನೆಲ್ಲ ನೋಡ್ಕೊಳ್ಳಿ. ಈಗ ನಮ್ಮ ಮಕ್ಕಳಿಗೆ ನಮ್ಮಿಂದ ಜಾಸ್ತಿ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಅವ್ರಿಗೆ ಹುಷಾರಿಲ್ದೆ ಇರ್ಲಿ, ಇಲ್ಲ ಅವ್ರಿಗೆ ಫುಡ್ ಇಲ್ದೆ ಇರ್ಲಿ, ಹೊಟ್ಟೆ ಕಡಿಮೆ ಆಗತ್ತಾ, ಹೊಟ್ಟೆಗೆ ಜಾಸ್ತಿ ಆಗಿದೆ, ಎಲ್ಲ ಕೂಡ ನಮ್ಗೇನೆ ಗೊತ್ತಾಗೋದು. ಮಕ್ಕಳು ಹಸಿವೆ ಆದಾಗ್ಲೂ ಮರ್ತಾರೆ, ಮಕ್ಕಳು ಹೊಟ್ಟೆ ನೋವು ಬಂದ್ರು ಮರ್ತಾರೆ. ಸೊ ಎಲ್ಲ ಏನೇ ಪ್ರಾಬ್ಲಮ್ ಇರ್ಲಿ, ಮಕ್ಕಳಿಗೆ ಕಂಫರ್ಟ್ ಆಗ್ತಾ ಇಲ್ಲ, ಅಮ್ಮ ಬೇಕು ಅಂದಾಗ್ಲೂ ಕೂಡ ಮಕ್ಕಳು ಮರ್ಕತಾರೆ, ಅದು ತಾಯಿಗೇನೆ ಗೊತ್ತಾಗೋದು, ಆಯ್ತಾ. ಸೊ ಮತ್ತೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೇಳಿ ಒಳ್ಳೇದಿದ್ರೆ ತಗೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದು ಏನೇ ಇರ್ಲಿ, ಯಾರು ಏನೇ ಹೇಳಿದ್ರು ನಾವು ತಗೋಬೇಕು. ಕೆಟ್ಟದೇನೋ ನಮಗೂ ಸುಟೇಬಲ್ ಅನ್ನಿಸ್ತಾ ಇಲ್ಲ ಅಂದಾಗ ಬೇಡ, ಅದನ್ನ ಅಲ್ಲಿಗೆ ಬಿಟ್ಟು ಹಾಕಿ ಬಿಡಿ, ನಿಮಗೆ ಗೊತ್ತಾಗತ್ತಲ್ವಾ ಹಾಗೆ. ಓಕೆನಾ ಗೈಸ್, ನೀವ್ ಏನು ಮಕ್ಕಳಿಗೆ ಮಾಡ್ಕೊಡ್ತೀರಾ, ರೈಸ್ ಇರ್ಲಿ ಏನೇ ಇರ್ಲಿ, ಕ್ವಾಂಟಿಟಿ ಇದೈತೆ ಅಲ್ವಾ, ಕ್ವಾಂಟಿಟಿನೂ ಈ ಒಳ್ಳೊಳ್ಳೆ ಕ್ವಾಲಿಟಿ ಹಾಕಿ ಕ್ವಾಂಟಿಟಿ ಸ್ವಲ್ಪ ಒಂದಿಷ್ಟಿಷ್ಟೇ ಜಾಸ್ತಿ ಮಾಡ್ತಾ ಮಾಡ್ತಾ ಮಕ್ಳಿಗೆ ಊಟ ಮಾಡಿಸ್ತಾ ಬನ್ನಿ. ದಷ್ಟ ಪುಷ್ಟವಾಗಿ ಮಕ್ಕಳು ಬೆಳೀತಾರೆ ಫುಡ್ ಅನ್ನ ಕೊಡ್ತಾ ಬಂದಾಗ. ಹಾಗೆ ಫೀಡಿಂಗ್ ಕಮ್ಮಿ ಮಾಡೋದಕ್ಕೆ ಹೋಗ್ಬೇಡಿ, ಫೀಡಿಂಗ್ ಕೂಡ ಮಾಡ್ತಾ ಬನ್ನಿ. ಯಾವಾಗ್ಲೂ ಅಷ್ಟೇ, ನೀವು ಊಟ ಮಾಡ್ತೀರಾ ಮಕ್ಳಿಗಂತ ಅಂದ್ರೆ ಫೀಡ್ ಆ ಟೈಮಲ್ಲಿ ಮಾಡ್ಬೇಡಿ, ಸ್ವಲ್ಪ ಒಂದೇ ಬೇಗ ಮಾಡಿ, ಇಲ್ಲ ಅಂತಂದ್ರೆ ಆಮೇಲ್ ಮಾಡಿ, ಈ ತರ ಮಾಡ್ಕೊಳ್ಳಿ. ಚೆನ್ನಾಗಿ ಮಕ್ಕಳಿಗೆ ಊಟ ಮಾಡಿಸಿ, ನಿದ್ದೆ ಮಾಡಿಸಿ, ಮಕ್ಕಳು ದಪ್ಪವಾಗಿ ದಷ್ಟಪುಷ್ಟವಾಗಿ ಬೆಳೀತಾರೆ. ಹಾಗೇನೆ ಮಕ್ಕಳಿಗೆ ಫುಡ್ ಮೇಲೆ ಇಂಟ್ರೆಸ್ಟ್ ಬರ್ಬೇಕು ಗೈಸ್. ಈಗ 8 ತಿಂಗಳು 9 ತಿಂಗಳು ಈ ತರ ಎಲ್ಲ ಆದಾಗ ನೀವು ಕ್ಯಾರೆಟ್ ಅನ್ನೆಲ್ಲ ಬೇಯಿಸಿ ಮಕ್ಳಿಗೆ ಇಟ್ಟಾಗ ಅವ್ರು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ತರ ತಿಂತಾ ತಿಂತಾ ಮಕ್ಕಳಿಗೆ ಫುಡ್ ಮೇಲೆ ಇಂಟ್ರೆಸ್ಟ್ ಬರ್ಬೇಕು, ಅವಾಗ ಒಂಥರ ಚೆನ್ನಾಗಿರುತ್ತೆ. ಮೇನ್ ಏನ್ ಗೊತ್ತಾ, ಮೊಬೈಲ್ ಕೊಟ್ಬಿಟ್ಟು ನೀವು ಇಷ್ಟು ಮಕ್ಳಿಗೆ ತಿನ್ಸೋದಕ್ಕೆ ಹೋಗ್ಬೇಡಿ, ಅದರಿಂದ ಅಂತೂ ಬ್ಯಾಡ್ ಎಫೆಕ್ಟೇ ಆಗುತ್ತೆ. ಮಕ್ಳಿಗೆ ಎಷ್ಟು ತಿಂದೋ ಏನ್ ತಿಂದೋ ಏನೂ ಗೊತ್ತಾಗೋದಿಲ್ಲ ಗೈಸ್. ಎಂಜಾಯ್ ಮಾಡ್ಕೊಂಡು ತಿನ್ಬೇಕು, ಅವಾಗ ಮಕ್ಳು ಎಂಜಾಯ್ ಮಾಡ್ಕೊಂಡು ತಿಂತಾರೆ ಅಲ್ವಾ ಹಾಗೆ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಕೆಲವೊಂದು ಇನ್ಫಾರ್ಮೇಶನ್ ಕೊಟ್ಟೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೇನೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದ.